ಅಧಿಪತಿ, ನಿನ್ನ ಅಖಂಡ ಆಸ್ತಿಯನ್ನು ಆಕ್ರಮಿಸಿಕೊಳ್ಳಲು ಆಕ್ರೋಶದಿಂದ ಆಗಮಿಸಿದ್ದೇನೆ ಈ ನಿನ್ನ ಅರಮನೆಗೆ. ಅಧಿಪತಿ, ನನಗೆ ಮಾಡಿದ ಅನ್ಯಾಯಕ್ಕಾಗಿ ನಿನ್ನನ್ನು ನರಳಿಸಿ ನರಳಿಸಿ ನರಕಕ್ಕೆ ನೂಕಿದಾಗಲೇ ತಂದುವುದು ನನ್ನ ದಾವಾಗ್ನೆ. ಹಾಡುವೆ ನಿನಗೆ ಸಾವಿನ ನಾಂದಿ, ತೋಡುವೆ ನಿನಗೆ ಸಮಾಧಿ, ಆಮೇಲೆ ಈ ದಳಪತಿಗೆ ನೆಮ್ಮದಿ.
ಏನ್ ದಳಪತಿ, ಯಾಕೋ ತುಂಬಾ ಸಂತೋಷವಾಗಿದ್ದಂಗೆ ಕಾಣ್ತಿದೆಯಲ್ಲ?
ಹಾಗೇನಿಲ್ಲ ಅಧಿಪತಿ, ಅದರಲ್ಲಿ ನಿನ್ನಂತ ಸ್ನೇಹಿತ ಇರುವಾಗ ಸಂತೋಷದಿಂದ ಇರದೆ ದುಃಖದಿಂದ ಇರಲು ಸಾಧ್ಯವೇ?
ಹೌದು ದಳಪತಿ, ನಿನ್ನಂತ ಸ್ನೇಹದ ಇದರಿಂದಲೇ ನಾನು ಕೂಡ ನಗೆ ನಾಗಾಲೋಟದಲ್ಲೇ ತೇಲಾಡುತ್ತಿರು.
ಹೌದು ಅಧಿಪತಿ, ನಮ್ಮಿಬ್ಬರ ಸ್ನೇಹ ಸುಭದ್ರವಾಗಿರುವಾಗ ಈ ಸೃಷ್ಟಿಯಲ್ಲಿ ನಮ್ಮ ಸಂತೋಷವನ್ನು ಕಿತ್ತುಕೊಳ್ಳಲು ಯಾವ ನರ ಪೀಳಿಗೂ ಸಾಧ್ಯವಿಲ್ಲ.
ಎಸ್ ದಳಪತಿ, ಎಸ್. ಈ ಸೃಷ್ಟಿಯಲ್ಲಿ ನಾವೇ ಸಾಮ್ರಾಟರು, ನಮ್ಮದೇ ಹಾರಾಟ. ನಮಗೆ ಎದುರು ಬಂದರೆ ಬರುವುದು ಅವರಿಗೆ ಸಂಕಟ.
ಓಹೋ, ಬರ್ಬೇಕು ಬರ್ಬೇಕು ಆದರ್ಶ ದಂಪತಿಗಳು. ಇದೇನಿದು, ಬಡವರ ಮನೆಗೆ ಶಿವಪಾರ್ವತಿ ಬಂದಂತಾಯ್ತು.
ನಮಸ್ಕಾರ ಶ್ರೀಮಂತರಿಗೆ. ಅಷ್ಟೊಂದು ಹೊಗಳಿ ಮಾತನಾಡಬೇಡಿ ಶ್ರೀಮಂತರೇ.
ಹೊಗಳಿಕೆ, ಇದು ಹೊಗಳಿಕೆ ಮಾತಲ್ಲ ಸತ್ಯವಂತ, ಇದು ಸತ್ಯದ ನುಡಿ. ನಿಮ್ಮ ಆಗಮನಿಂದ ನಮಗೆ ಆಶ್ಚರ್ಯವಾಗಿದೆ ಸತ್ಯವಂತ.
ಶ್ರೀಮಂತರೇ, ನಾವು ನಿಮ್
ನೋಡಿ ಶ್ರೀಮಂತ್ರೆ, ಈ ಬಡವರ ಪಾಲಿಗೆ ನೀವೇ ಭಗವಂತರು ಶ್ರೀಮಂತ್ರೆ, ನೀವೇ ಭಗವಂತ.
ಹಾ, ಇರ್ಲಿ ಇರ್ಲಿ ಸತ್ಯವಂತ, ನಮ್ಮ ಮನೆಗೆ ಬಂದ ವಿಷಯ.
ನೋಡಿ ಶ್ರೀಮಂತರೇ, ನಾವು ನಿಮಗೆ ಕೊಡಬೇಕಾದ ಹಣ ಮೂರು ಲಕ್ಷ ರೂಪಾಯಿ ಇದೆ. ಅದಕ್ಕಾಗಿ ನಮ್ಮ ಹೊಲವನ್ನು ಇಲಾವು ಮಾಡ್ತೇವೆಂದು ಹೇಳಿದರಂತೆ. ಅದಕ್ಕಾಗಿ ವಿಚಾರ ಮಾಡಿಕೊಂಡು ಹೋಗೋಣ ಎಂದು ಬಂದಿರುವೆ.
ಹೌದು ಸತ್ಯವಂತ, ನಿಮಗೆ ಬರೆದುಕೊಟ್ಟ ಮೂರು ಲಕ್ಷ ರೂಪಾಯಿ ಬಾಂಡಿನ ಅವಧಿ ಇಂದಿಗೆ ಮುಗಿದು ಹೋಗಿದೆ. ಅದಕ್ಕಾಗಿ ಹೊಲ ಇಲ್ಲೋ ಮಾಡೋದು ಅನಿವಾರ್ಯವಾಗಿದೆ.
ನೋಡಿ ಸಾವುಕಾರೆ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ಇನ್ನೊಂದು ವರ್ಷ ಕಾಲ ಅವಕಾಶ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ.
ನೋಡಿ ಸಾಹುಕಾರಿ,
ಕಾಲಾವಕಾಶ ಅದು ಎಷ್ಟು ಅವಕಾಶ ಕೊಟ್ಟು ಎಷ್ಟೋ ವರ್ಷಗಳಾಗಿದೆ. ಅದು ಏನೇ ಆಗಲಿ, ಈ ಕ್ಷಣವೇ ನಮ್ಮ ಹಣ ಕೊಡಲೇಬೇಕು.
ಸಾಹುಕಾರಿ, ಈಗ ನಿಂತ ಕಾಲ ಮೇಲೆ ಹಣ ತಂದು ಕೊಡಿ ಅಂದರೆ ನಾವು ಎಲ್ಲಿಂದ ಕೊಡು ತಂದು ಕೊಡೋಣ ಹೇಳಿ. ಸ್ವಲ್ಪ ಕಾಲ ಅವಕಾಶ ಕೊಡಿ, ಖಂಡಿತ ನಿಮ್ಮ ಹಣವನ್ನು ತಂದುಕೊಟ್ಟು ಋಣಮುಕ್ತರಾಗುತ್ತೇವೆ.
ಸತ್ಯವಂತ, ಹಾಗೇನಿಲ್ಲ, ಇವತ್ತು ನಮಗೆ ದುಡ್ಡು ಕೊಡಲೇಬೇಕು. ಇಲ್ಲವಾದರೆ ನಿನ್ನ ಮಡದಿಯನ್ನು ಎಲ್ಲಿಯಾದರೂ ಅಡವಿಟ್ಟು ನಮಗೆ ಹಣ ಕೊಡು.
ಲೇ ಸಾಹುಕಾರ, ನಿನ್ನ ತಂಗಿಯನ್ನು ನನ್ನ ತಮ್ಮ ವೀರೇಂದ್ರನಿಗೆ ಒಂದೇ ಒಂದು ದಿನ ಅಡವಿಟ್ಟು ಬಿಡು. ನನ್ನ ಸರ್ವ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದು ಕೊಡ್ತೀನಿ. ಏನಂತೀಯ?
ಏ ಸೂಳೆಯ ಮಗನೇ, ನನ್ನ ತಂಗಿಯನ್ನು ನಿನ್ನ ತಮ್ಮನಿಗೆ ಅಡವಿಡಲು ನನ್ನನ್ನೇನು ಷಂಡನೆಂದು ತಿಳಿದಿರುವೆಯಾ? ಏ ಬೋಳಿ ಮಗನೇ, ಬ ನಿನ್ನ ನಿನ್ನ ಮೈ ಚರ್ಮ ಸುಲಿದು ನನ್ನ ಮೆಟ್ಟುಗಳನ್ನಾಗಿ ಮಾಡಿಕೊಂಡಾಗಲೇ ನನ್ನ ಸೇಡಿನ ದಳ್ಳೂರಿ ನಂದುವುದು. ಬೈರ ಲೇ ಬೈರ,
ಅದೇನೆಂದು ಹೇಳಿದಣಿ?
ಕಟ್ಟಿ ಹಾಕು ಈ ಬಡ್ಡಿ ಮಗನನ್ನು ಗಂಗಮ್ಮಕ್ಕೆ.
ಆಯ್ತು ದಣಿ, ಕಟ್ಟಿ ಹಾಕುವ ಬಡ ಬಿಕಾರಿಯನ್ನು.
ಲೇ ಶ್ರೀಮಂತರ ಚಮಚ, ನನ್ನ ಮೈ ಮುಟ್ಟಿದರೆ ಸೀಳಿ ಬಿಡಿ ಮಗ ನಿನ್ನ ಏನು.
ಎಲ್ಲೇ ಎಲ್ಲೇ ಕೆತ್ತ, ನನಗೆ ಚಮಚ ನೀವು ಯಾವ ಮಗನೇ?
ಕಟ್ಟೆ ಕಟ್ಟೆ ಕಟ್ಟೆ.
ಶ್ರೀಮಂತ್ರೆ, ನಿಮ್ಮ ಕೈ ಮುಗಿದು ಬೇಡಿಕೊಳ್ತೇನೆ, ದಯವಿಟ್ಟು ನನ್ನ ಪತಿ ದೇವರನ್ನು ಬಿಟ್ಟು ಬಿಡಿ.
ಲೇ ರೇವತಿ, ನಿನ್ನ ಗಂಡನಿಗೆ ಒಳ್ಳೆಯ ಮಾತಿನಿಂದ ಹೇಳಿದ್ರೆ ಕೇಳಲ್ಲ. ಇವನಿಗೆ ಶಂಕದಿಂದ ತೀರ್ಥ ಬಂದರೆ ಬಂದಂತೆ, ಹಾಗೆ ಇವನಿಗೆ ನಮ್ಮ ಚಾಟಿ ಏಟು ಪೆಟ್ಟು ಕೊಟ್ರೆ ಮಾತ್ರ ಬುದ್ಧಿ ಬರುತ್ತೆ.
ಲೇ ಬೈರ, ತೆಗೆದುಕೊಂಡು ಬಾ ಆ ಚಾಟಿಯನ್ನು.
ಆಗಲೇ ದಣಿ, ಈಗಲೇ ಹೋಗುತ್ತಿರುವೆ. ಹಾ ತೆಗೆದು ಹಾ ತೆಗೆದುಕೊಳ್ಳಿ ದಣಿ.
ಲೇ ಸತ್ಯವಂತ, ನನ್ನ ತಂಗಿಗೆ ಅಣುಕದ ನುಡಿಯನ್ನಾಡುವೆಯಲ್ಲ ಮಗನೇ, ಸಹಿಸಿಕೋ ಮಗನೇ ಈ ನನ್ನ ಪ್ರೇಮ ಕಾಣಿ.
ಲೇ ಸಾಹುಕಾರ, ಹೀಗೆ ಕಟ್ಟಿ ಹಾಕಿ ಹೊಡೆಯುವುದು ಒಳ್ಳೆಯವರ ಲಕ್ಷಣವಲ್ಲ. ಸುಮ್ಮನೆ ಈ ಸರಪರಿಯನ್ನು ಬಿಚ್ಚಿ ಬಿಡು.
ಬಿಚ್ಚಿ ಬಿಡ. ಲೇ ಸತ್ಯ, ಕಟ್ಟಿದ ಸರಪಳಿಯನ್ನು ಬಿಚ್ಚುವುದಕ್ಕೆ ನಾವೇನು ಹುಚ್ಚರೆಂದು ತಿಳಿದುಕೊಂಡು ಆ ಮಗನೇ? ಈ ಸೋಲಿಂದರ ಸರ್ದ ಅಧಿಪತಿ ತೆಗೆದುಕೊಂಡು ಬಾ ಚಾಟಿ. ಇವನಿಗೆ ನಾನೇ ಸರಿಯಾದ ಚಾಟಿಯನ್ನು ಕೊಟ್ಟು ಸರಿಯಾದ ಪಾಠ ಕಲಿಸುತ್ತೇನೆ.
ಹೌದು ದಳಪತಿ, ಕತ್ತೆಗೆ ಲತ್ತೆ ಪೆಟ್ಟಂಬಂತೆ ಈ ಕತ್ತೆ ಕಿರುಬರಿಗೆನೆ ಈ ಚಾಟಿ ಏಟೆ ಸರಿ. ತೆಗೆದುಕೋ ಗೆಳೆಯ, ಬಾ ಬೆವರಿಸು ಆ ಬಡವನನ್ನು.
ಹೇ ಸತ್ಯ, ಸೊಕ್ಕಿನಿಂದ ಸಿಕ್ಕಂತೆ ಮಾತನಾಡಿಯಲ್ಲ, ಸೋಲಿಲ್ಲದರ ಸರ್ದಾರರ ಮುಂದೆ ಅನುಭವಿಸು ಮಗನೇ ಈ ಅಮೃತವಲ್ಲ.
ಬೇಡಿ ಸಾವುಕಾರಿ, ಬೇಡಿ. ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ತೇನೆ, ದಯವಿಟ್ಟು ನನ್ನ ಪತಿ ದೇವರನ್ನು ಕಟ್ಟಿ ಹಾಕಬೇಡಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ತೇನೆ.
ಹುಚ್ಚರಂಡೆ, ಈ ಶ್ರೀಮಂತನ ಮಟ್ಟವನ್ನು ಪಾದವನ್ನೇ ಮುಟ್ಟಿವೆಯಾ ಅಂಡ ಹೆಣ್ಣೆ?
ಲೇ ಲೇ ಸಾಹುಕಾರ, ನನ್ನ ಹೆಂಡತಿಯನ್ನು ಒದಿವೆಯ ನನ್ನ ಹೆಂಡತಿನ ಒದಿವೆಯ ಕತ್ತೆ ಸುಳೆ ಮಗನೇ. ಲೇ ರೇವತಿ, ಈ ನಿನ್ನ ಪವಿತ್ರ ಕೈಗಳಿಂದ ಇಂಥ ಪಾಪಿಗಳ ಪಾದ ಮುಟ್ಟಬೇಡ.
ಲೇ ಸತ್ಯ, ಸುತ್ತು ಸಾವಿರಾರು ಹಳ್ಳಿಗೆ ಹೆಸರುವಾಸಿಯಾದ ಈ ಅಧಿಪತಿಗೆ ಸೂರ್ಯ ಮಗನೇ ಎಂದು ನುಡಿದ ಬಂಡ್ ಪಟ್ಟಿ ಮಗನೇ.
ಏ ಸತ್ಯವಂತ, ನನಗೆ ಸೂಳೆ ಮಗನೇ ಎಂದು ನುಡಿಯುವಲ್ಲ, ಆ ಸೇಡಿಗಾಗಿ ನಿನ್ನ ಸತಿ ಆಗುವಳು ನಮ್ಮಿಂದನೇ ಸೂಳೆ.
ಏ ಕಿರಾತಕ, ಕೈ ಬಿಟ್ಟು ಮಾತನಾಡುವ ಮೊದಲು. ಇನ್ನೊಂದು ಸಾರಿ ಕೈ ಮುಟ್ಟಿದರೆ ನಾ ಮೆಟ್ಟುವ ಮೆಟ್ಟುಗಳಿಂದ ಸರ ಮಾಡಿ ನಿನ್ನ ಕೊರಳಿಗೆ ಹಾಕಿ ಕತ್ತಿ ಮೇಲೆ ಕುಂದರಿಸಿ ಮೆರವಣಿಗೆ ಮಾಡ್ತೀನಿ ಮಗನೇ, ಎತ್ತರ.
ಏ ಬಂಡ ಬೋಳಿ ಮಗನೇ, ನೀ ಮೆಟ್ಟುವ ಚಪ್ಪಲಿಯಿಂದ ಹಾರ ಮಾಡಿ ಹಾಕುವ ಮಗನೇ. ಏ ದಳಪತಿ, ಶೀಲವೆಂಬ ಮಾಂಸದ ಮುದ್ದೆಯನ್ನು ರಣವತ್ತುಗಳಾಗಿ ಹರಿದು ತಿಂದು ತೆಗೋಣ ಬಾ.
ಹೌದು ಅಧಿಪತಿ, ನಮ್ಮ ಬಿಸಿನೆಸ್ನಲ್ಲಿ ಇಬ್ಬರಿಗೂ ಸಮಪಾಲು. ಇದರಲ್ಲಿಯೂ ಅದೇ ರೀತಿಯಾಗಿ ಹರಿದು ಹಂಚಿಕೊಂಡು ಸೇವಿಸೋಣ. ಏ ರೇವತಿ, ಸರ್ವರಲ್ಲಿ ಸರ್ವೋತ್ತಮ, ಪುರುಷರಲ್ಲಿ ಪುರುಷೋತ್ತಮ. ಲೇ ರೇವತಿ, ಅದೇ ಈ ದಳಪತಿ ಬ್ರಾಗ್ರವನ್. ಲೇ ರೇವತಿ, ಮುಗೀತು ನಿನ್ನ ಸೀಲದ ಕತೆ.
ನಿಮ್ಮ ಕೈ ಮುಗಿದು ಬೇಡಿಕೊಳ್ತೀನಿ, ದಯವಿಟ್ಟು ನನ್ನ ಶೀಲ ಹಾಳು ಮಾಡಬೇಡಿ, ನನ್ನನ್ನು ಬಿಟ್ಟು ಬಿಡಿ.
ಬಿಟ್ಟು ಬಿಡಿ. ಏ ರೇವತಿ, ಕೈ ಮುಗಿದರು ಅಷ್ಟೇ, ಕಾಲಿಗೆ ಬಿದ್ದರು ಅಷ್ಟೇ, ಬೇಡದ ಬೇಟೆ ಆಡುವವರು ಈ ಬಹದ್ದೂರರು. ಬೇಗ ಬಾರೆ, ಈ ಹಸಿದ ಹುಲಿಗಳ ಮನ ತಣಿಸು.
ನನ್ನನ್ನು ರಂಡೆ ಎನ್ನುವೆನಲೇ ಷಂಡ. ಇನ್ನೊಂದು ಫಲ ನಿನ್ನ ಬಾಯಲ್ಲಿ ಅಂತ ಶಬ್ದ ಬಂದಿದ್ದೇ ನಿಜವಾಗಿದ್ರೆ ನಿನ್ನ ರುಂಡವನ್ನು ಚೆಂಡಾಡಲು ಬಂದೇ ಬರ್ತಾನೆ ಆ ನನ್ನ ಮೈದುನ ಗಂಡ ಭೂಮಿಯಲ್ಲಿ ಪುಂಡ ಹುಲಿಯಾಗಿ ನನ್ನ ವೀರ.
ಕ- ಕಂಡು ಭೂಮಿಯಲ್ಲಿ ಪೊಂಡ ಹುಲಿ. ಏ ರೇವತಿ, ಆ ಗಂಡು ಹುಲಿಗಳಿಗೆ ನಾವೇ ಮೆಂಡ ಹುಲಿಗಳಾಗಿ ಮ್- ಮಣ್ಣಲ್ಲಿ ಮುಚ್ಚಿ ಮೆಟ್ಟು ನಿಲ್ಲುವ ಮಹಾಮೃಗಗಳು ನಾವು. ಸುಮ್ಮನೆ ನಿನ್ನ ಸೆರಗಾಸಿ ನಮ್ಮ ನಿನ್ನ ಕಾಮ ಸುಖ ನೀಡುಬಾರೆ ವೈಯಾರಿ.
ಸರಿ, ದಯವಿಟ್ಟು ನನಗೇನು ಮಾಡಬೇಡಿ. ಮೈದುನ ವೀರ ಎಲ್ಲಿ ನಿನ್ನ ಅತ್ತಿಗೆ ಮಾನವನ್ನು ಕಾಪಾಡು ಬಾರಪ್ಪ.
ಲೇ ಕಲಿಯುವುದ ಕೀಚರೆ, ಕೈ ಬಿಡಿ ಮೊದಲು ನಮ್ಮ ಅತ್ತಿಗೆ ಸೆರಗನ್ನು.
ಏಯ್, ನೀ ಯಾವನಲೇ?
ಯಾರು ನಿಮ್ಮಂತ ಕೆಟ್ಟ ಕ್ರೂರನ್ನು ಜ ನನ್ನ ಕ- ತಲವಾರಿಂದ ತಕ್ಕ ಉತ್ತರ ಕೊಡಲು ಬಂದ ಜ
ಯಾವ ಜನ್ಮನೇ?
ದಿಲ್ ಅಂಡ್ರು ಅಂತ ಜನ್ಮ.
ಹಾ, ನೀನಾ?
ಎಸ್, ನಾನೇ. ನಿಮ್ಮ ಜನ್ಮಗಳನ್ನು ಜಾಲಾಡಲು ಬಂದ ಧರ್ಮ, ಯಮಧರ್ಮ. ಏ ಜನ್ಮ.
ಏ ಜನ್ಮ.
ಲೇ ಕುತ್ತೆ, ನೋ ಅವರ್ ನೋ ಸೌಂಡ್. ಸೌಂಡ್ ಅಂದ್ರೆ ಸ್ವಲ್ಪ ಅಲರ್ಜಿ. ಸೈಲೆಂಟ್ ಆದ್ರೆ ನೀಲಕಂಠ, ವೈಲೆಂಟ್ ಆದ್ರೆ ವಿಷಕಂಠ.
ವಿಷಕಂಠ. ಏ ವೀರ, ಸುಮ್ಮನೆ ನಮ್ಮ ತಂಟೆಗೆ ಬರಬೇಡ. ತೋರ್ಸಬೇಕಾಗುತ್ತದೆ ಈ ದಳಪತಿ ಆರ್ಭಟ. ನೀನು ಪಡಿಬೇಕಾಗುತ್ತದೆ ಸಂಕಟ.
ಸಂಕಟ. ಲೇ ದಳಪತಿ, ಮರ್ಯಾದೆಯಿಂದ ಅವರು ಬಿಟ್ಟರೆ ಸರಿ, ಇಲ್ಲದಿದ್ದರೆ ನೀವೇ ತಂತೀರ ಕಾಂಟಕ. ಅಲ್ಲಿಗೆ ಮುಗಿಯುವುದು ಈ ನಾಟಕ.
ಸತ್ಯ ಅಂತ್ಯ. ಏ, ನಮ ನಮಗೆ ಅಂತ್ಯ ಕಾಣಿಸುತ್ತೇನೆ ಅಂತರಗಂಡು ಅಂದುಕೊಂಡ್ರೆ ಅದು ನಿನ್ನ ಭ್ರಮೆ. ಅಂತದರಲ್ಲಿ ಅಂತ್ಯ ಮಾಡುತ್ತೇನೆ ಅಂತ ಬಂದರೆ ಅಂತ್ಯ ಕಾಣಿಸುವುದೇ ಬಿಡುವುದಿಲ್ಲ ಈ ಸರ್ದಾರರು.
ಭ್ರಮೆ. ಲೇ, ನಿಮ್ಮಂತ ಬಂಡ ಬಡ್ಡಿ ಮಕ್ಕಳನ್ನು ಕೊಂದ ದೇಹವನ್ನು ಇಬ್ಬಾಗ ಮಾಡಲು ಬಂದ ಕಾಲ ಭೈರವ ಅದೇ ಈ ಮ- ಈ ವೀರ.
ಲೇ ವೀರ, ಬಂದ ದಾರಿ ಸುಂಕಗಳಿಂದ ಹಿಂತಿರುಗಿ ಹೋದರೆ ಸರಿ, ಇಲ್ಲವಾದರೆ ನಿನ್ನ ಹೆಣ ಕೆಡವಿ ಈ ಹಣ್ಣನ್ನು ಹರಿದು ತಿನ್ನಬೇಕಾಗುತ್ತದೆ.
ಹೆಣ ಕೆಲವೊಂದು ಎದರಕ್ಕೆ ನಾನೇನು ಹೇಳಿ ಅಲ್ಲ. ನಿಮ್ಮಂತ ವಿಷಸರ್ಪವನ್ನು ಕಚ್ಚಿಕೊ ನಿಮ್ಮಂತ ವಿಷಸರ್ಪವನ್ನು ಕಚ್ಚಿಕೊಳ್ಳಲು ಬಂದ ರಣಹದ್ದು ನಾನು. ಮೂರು ವರ್ಷದೊಳಗೆ ಇವರು ಬಿಟ್ಟರೆ ಸರಿ, ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡ್ತೀಯ?
ಕತ್ತು ತೆಗೆಯಲ್ಲ, ರಕ್ತ ಹರಿಸೋದಲ್ಲ, ಜೀವ ಮಾತ್ರ ತೆಗಿತ.
ಇದೇ ವೀರ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೇ ಆದ್ರೆ ನಿನ್ನಲ್ಲಿ ನಿನ್ನ ಗಂಡಸ್ತನ ಪೌರುಷ ಇದ್ದ ಬಿಡಿಸಿಕೊಂಡು ಹೋಗುವ ನೋಡೋಣ.
ಲೇ ದಳಪತಿ, ಗಂಡು ಭೂಮಿಯಲ್ಲಿ ಪುಂಡವನಿ ಅಂತ ಬಿರುದು ಅವನಿಗೆ ಗಂಡಸ್ತನಕ್ಕೆ ಸವಾಲಾಗ್ತೀಯಾ? ಬ್ರಹ್ಮಾಂಡವನ್ನೇ ಬಂಡ್ ಬಂಡೆಯನ್ನು ಬ- ಇಬ್ಬಾಗಿ ಮಾಡಬಲ್ಲೆ, ಚಿಟಿಗೆ ಹೊಡೆದು ಗುಡುಗು ಸಿಡ್ಲು ಮಳೆಗೈಯಬಲ್ಲೆ, ಆಕಾಶದಲ್ಲಿ ಗರಿಬಿಚ್ಚಿ ಗರುಡನಂತೆ ಹಾರಾಡಬಲ್ಲೆ, ಕಾಲಂಚಿನಲ್ಲಿ ಕಾಲಂಚಿನಲ್ಲಿ ಮಳೆಯನ್ನೇ ನಂದಿಸಬಲ್ಲೆ, ಈ ಸೃಷ್ಟಿಯನ್ನೇ ಈ- ಈ ಸೃಷ್ಟಿಯನ್ನೇ ಸುಟ್ಟು ಭಸ್ಮ ಮಾಡಬಲ್ಲೆ. ಲೇ ನರವಾಗ್ರರೇ, ನಿಮ್ಮ ಕಣ್ಣೆದುರುಗಡೆನೆ ಬಿಡಿಸಿಕೊಂಡು ಹೋಗ್ತೇನೆ. ನಿಮ್ಮ ಅದೇನು ಕಿತ್ಕೊಂತೀರ ಕಿತ್ಕೊಳ್ಳಿ, ನಾನು ನೋಡೇ ಬಿಡುತ್ತೇನೆ.
ಏ ವೀರ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನಿನ್ನ ಪ್ರಾಣ ಹರಿಶ್ಚಂದ್ರ ಘಾಟಿನಲ್ಲಿ ಹೂತಾಕಿ ಬಿಡುವೆ, ಹುಷಾರ್.
ಏ ದಳಪತಿ, ಇಳಸ ನಿನ್ನ ಪಟಾಕಿ ಪಿಸ್ತೂಲನ್ನ. ನಿನ್ನ ಪ್ರಾಣ ಪಕ್ಷಿ ಪರಮಾತ್ಮನ ಪಾದಕ್ಕೆ ತೇರಿಸಿದಾಗಲೇ ಈ ನನ್ನ ತಲವಾರಿಗೆ ತೃಪ್ತಿ.
ನಿಲ್ಲಪ್ಪ ನಿಲ್ಲು. ನೀನೇಕೆ ಅವರನ್ನು ಕೊಲೆಗೈದು ಜೈಲು ಸೇರುತ್ತೀಯ? ಬಿಟ್ಟು ಬಿಡು ಈ ಪಾಪಿಗಳನ್ನು, ನಡಿ ಹೋಗೋಣ.
ಲೇ ನನ್ನ ಸತ್ತ ನಮ್ಮಕ್ಕನ ಮಕ್ಕಳ, ಇಂದು ನಿಮ್ಮ ಎತ್ತ ತಾಯಿ ಹೊಟ್ಟೆ ತಣ್ಣಗಿದೆ ಎನಿಸುತ್ತದೆ, ಅದಕ್ಕೆ ನಿಮ್ಮ ಜೀವ ಉಳಿದಿದೆ. ಇಲ್ಲವಾದರೆ ನಿಮ್ಮ ಕತ್ತನ್ನು ತೆಗೆದು ಈ ನನ್ನ ತಲವಾರಿಗೆ ರಕ್ತಾಭಿಷೇಕ ಮಾಡಿ ಬಿಡ್ತಿದ್ದೆ. ಬನ್ನಿ ಹೋಗೋಣ.
ಅವಮಾನ, ಅವಮಾನ, ಶುದ್ಧ ಅವಮಾನ. ಅವಧೂತ ಅಧಿಪತಿಗೆ ಲೇ ವೀರ, ಮಲಗಿರುವ ಘಟಸರ್ಪವನ್ನು ತಟ್ಟಿ ಎಬ್ಬಿಸಿ ಅರಗಾಯ ಮಾಡಿದೆಯಲ್ಲ ಮಗನೇ, ನನ್ನ ಆಕ್ರೋಶ ಅಗ್ನಿ ಅಂಚಿನಲ್ಲಿ ನಿನ್ನನ್ನು ಸುಟ್ಟು ಭಸ್ಮ ಮಾಡದಿದ್ದರೆ ನಾನು ಆಕ್ರೋಶದ ಅಗ್ನಿ ಅಧಿಪತಿನೇ ಅಲ್ಲ. ಏ ದಳಪತಿ, ಹಾಕು ಇದಕ್ಕೊಂದು ಮಾಸ್ಟರ್ ಪ್ಲಾನ್.
ವೀರ, ನಿನ್ನ ಗಾಢ ಗಾಢವಾದ ದೇಹದ ಮೇಲೆ ಗುಂಡಿನ ದಾಳಿಗೈದರೆ ನನ್ನ ಸೇಡಿನ ಸುಂಟ್ರ ಗಾಳಿಯ ಇದು ಅಸ್ಥಿ ಪಂಜರದ ಬೂದಿ ನಿನ್ನ ನನ್ನ ಸೇಡಿನ ಸುಂಟ್ರ ಗಾಳಿ ಸುಳಿಗೆ ಸಿಕ್ಕು ಧೂಳಾಗಿ ಹಾರಿದಾಗಲೇ ನಂದುವುದು ನನ್ನ ಕಾಲಡಿ ಕಾಲಡಿಯ ಧೂಳಾಗಿ. ಅಂದಾಗ ಕವಿಗಳು ರಚಿಸಿದ ರೌದ್ರಭೂಮಿ ನಾಟಕಕ್ಕೆ ಒಂದು ಮೆರುಗು ಬಂದಂತೆ. ಅದೇ ಅತಿ ಅದ್ಭುತವಾದ ಮಾಸ್ಟರ್ ಪ್ಲಾನ್ ಮಾಡಿದ್ದೀನಿ ಅಧಿಪತಿ. ಬಾ ಒಳಗೆ, ಇವತ್ತು ಹೇಳ್ತೀನಿ ಒಳಗೆಲ್ಲ.